ಸರ್ಕಾರಿ ಶಾಲೆಗಳನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವುದು ನನ್ನ ಕನಸು ಎಂದು ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ತಿಳಿಸಿದರು. ತಾಲೂಕಿನ ಹಕ್ಕಿಪಿಕ್ಕಿ ಕಾಲೋನಿ ಗ್ರಾಮದ ಸರ್ಕಾರಿ ಶಾಲೆಯೊಂದಕ್ಕೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸುವ ಮೂಲಕ ಮಾದರಿ ಶಾಲೆಯನ್ನಾಗಿ ರೂಪಿಸಲಾಗಿದ್ದು, ಈ ಯಶಸ್ಸಿನ ಬೆನ್ನಲ್ಲೇ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಿಸಿ ಮಾದರಿ ಶಾಲೆಗಳನ್ನಾಗಿ ಮಾಡುವ ಮಹತ್ವದ ಯೋಜನೆಗೆ ಹೊಂದಿದ್ದೇನೆ. ಇಂದಿನ ಆಧುನಿಕ ಯುಗದಲ್ಲಿಯೂ ಸರ್ಕಾರಿ ಶಾಲೆಗಳ ಸ್ಥಿತಿ ನೋಡಿ ನೋವಾಯಿತು. ಈ ಶಾಲೆಗಳನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬೇಕು ಎಂಬ ನನ್ನ ಕನಸು. ಇದಕ್ಕೆ ಎಲ್ಲರೂ ಬೆಂಬಲಿಸಿದರೆ ಈ ಕನಸು ಬೇಗನೆ ನೆರವೇರುತ್ತದೆ ಎಂದು ಆಶಯ ವ್ಯಕ್ತಪಡಿಸಿದರು. ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕಾ ವಾತಾವರಣ ಒದಗಿಸುವ ನಿಟ್ಟಿನಲ್ಲಿ ಡಿಜಿಟಲ್ ಕಲಿಕಾ ವ್ಯವಸ್ಥೆ, ಎರಡು ಡಿಜಿಟಲ್ ಸ್ಕ್ರೀನ್ಗಳನ್ನು ಹಾಗೂ ಪೀಠೋಪಕರಣಗಳನ್ನು ಒದಗಿಸಲಾಯಿತು. ಖಾಸಗಿ ಶಾಲೆಗಳಿಗೆ ಸಮಾನವಾಗಿ ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿಗಳನ್ನು, ಪೀಠೋಪಕರಣ ಹಾಗೂ ಬ್ಯಾಗ್ ಒದಗಿಸಲಾಗಿದೆ. ಇದರಿಂದ ಮಕ್ಕಳು ನೆಲದ ಮೇಲೆ ಕುಳಿತುಕೊಳ್ಳುವುದನ್ನು ತಪ್ಪಿಸಲಾಗಿದೆ. ವಿಜನ್ ನೆಟ್ ಕಂಪನಿ ಸೇರಿದಂತೆ ಹಲವು ಸಹಕಾರ ನೀಡುವ ಕಂಪನಿಗಳು ಹಾಗೂ ಸಂಸ್ಥೆಗಳು ಈ ಕಾರ್ಯದಲ್ಲಿ ಕೈಜೋಡಿಸಿವೆ. ನಂತರ ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಲಘುಪರವನ್ನು ಒದಗಿಸಲಾಯಿತು. ಈ ಸಂದರ್ಭದಲ್ಲಿ ವಿಜನ್ ನೆಟ್ನ ಅನಿಲ್ ಭರತ್ವಾಲ್, ಸೋಮಶೇಖರ್, ಬೀರಪ್ಪನಹಳ್ಳಿ ದ್ಯಾವಪ್ಪ, ಬೀರಪ್ಪನಹಳ್ಳಿ ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ವಕೀಲರಾದ ಸುದೀಪ್, ಚಿಕ್ಕದಾಸೇನಹಳ್ಳಿ ರಮೇಶ್, ಮುಖ್ಯ ಶಿಕ್ಷಕರಾದ ಶಿವಪ್ಪ, ಶಾಲೆಯ ಶಿಕ್ಷಕಿ ಸುಧಾ, ಬಚ್ಚಹಳ್ಳಿ ನರಸಿಂಹಮೂರ್ತಿ, ಗಿರೀಶ್, ಶ್ರೇಯಸ್ ಹಾಗೂ ಶಾಲೆ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ವರದಿ ರಾಮದಾಸ್ ಎನ್, ಶಿಡ್ಲಘಟ್ಟ.
ಮಕ್ಕಳ ದಿನಾಚರಣೆ. ನಾವು ನೋಡಿ, ಇಷ್ಟು ಜನ ಮಕ್ಕಳಿದ್ದಾರೆ. ಆ ಮಕ್ಕಳಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ನನಗೆ ಕಾಣಿಸ್ತಾ ಇದ್ದಾರೆ. ಒಬ್ಬರು ನಮ್ಮ ಅಬ್ದುಲ್ ಕಲಾಂ, ಇನ್ನೊಬ್ಬರು ನಮ್ಮ ದೇಶನ ಪ್ರೊಟೆಕ್ಟ್ ಮಾಡಲಿಕ್ಕೆ ಒಬ್ಬ ಕಮಾಂಡರ್ ಕಾಣ್ತಾ ಇದ್ದಾರೆ.
ಇಲ್ಲಿ ಇನ್ನೂ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಲ್ಲಿ ನಮಗೆ ಒಬ್ಬರು ಪಿ ಟಿ ಉಷಾ, ಆ ಥರ ಎಷ್ಟೋ ಜನ ಅಲ್ಲಿ ನನಗೆ ಕಾಣ್ತಾ ಇದ್ದಾರೆ. ಈಗ ನಾವು ಆವಾಗ ನಾವು ಚಿಕ್ಕ ಮಕ್ಕಳಲ್ಲಿ ಇರ್ಬೇಕಾದ್ರೆ ಈ ಮಕ್ಕಳ ದಿನಾಚರಣೆ ಮಾಡಬೇಕಾದ್ರೆ ನಾವು ಅಂದ್ಕೊಂತ ಇದ್ವಿ ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ. ಈಗ ನಾವಿಲ್ಲಿ ಕೂತಿರ್ಬೇಕಾದ್ರೆ ಎಲ್ಲವೂ ಸಾಧ್ಯ ಅನಿಸುತ್ತೆ. ನಾವು ಕಷ್ಟಪಟ್ಟರೆ ಎಲ್ಲವೂ ಸಾಧ್ಯನೇ. ಇಲ್ಲಿ ಹಿಂದುಳಿದ ವರ್ಗದವ್ರು ಇರ್ತಾರೆ, ಮುಂದು ವರ್ದಿರುವಂಥ ವರ್ಗದವ್ರು ಇರ್ತಾರೆ. ನಮ್ಮ ಹಿಂದುಳಿದ ವರ್ಗದವರು ಈಗ ನಮಗೆ ತುಂಬಾನೇ ಮಾದರಿ ಆಗಿರುವಂತಹ ನಮ್ಮ ಸಿದ್ದರಾಮಯ್ಯ ಸರ್ ಇರ್ಬೋದು. ನಮ್ಮ ಈ ದೇಶವನ್ನ, ಇಡೀ ವಿಶ್ವವನ್ನ ಗಡಗಡ ಅಂತ ನಡಗಿಸುತ್ತಿರುವಂತಹ ನಮ್ಮ ನರೇಂದ್ರ ಮೋದಿಯವರಿರ್ಬೋದು. ಇಲ್ಲೆಲ್ಲಾ ರೀತಿ ಮಕ್ಕಳು ನಮಗೆ ಆ ಲೆವೆಲ್ ಕಾಣ್ತಾ ಇದ್ದಾರೆ. ದಿನಾಚರಣೆ ದಿವಸ ನಾವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡು ಈ ಸ್ಕೂಲ್ಗೆ ಎರಡು ಸ್ಮಾರ್ಟ್ ಡಿಜಿಟಲ್ ಸ್ಕ್ರೀನ್ಸ್ ಅಪ್ಗ್ರೇಡೆಡ್. ಈಗ ನಾನು ಒಂದು ಆಗಸ್ಟ್ ಫಿಫ್ಟೀನ್ತ್ಗೆ ಇಲ್ಲಿ ಬಂದಿದ್ದೆ, ನನಗೆ ಇಲ್ಲೇನು ಕಾಣಲಿಲ್ಲ. ಈ ಮಕ್ಕಳಿಗೆ ಒಂದು ಡಿಜಿಟಲ್ ಟೆಕ್ನಾಲಜಿನ ಕೊಡಬೇಕು ಅಂತ ನಾನು ಆವತ್ತು ಫಿಕ್ಸ್ ಆದೆ. ಈಗ ಅದೇ ರೀತಿ ಒಂದು ಡಿಜಿಟಲ್ ಟೆಕ್ನಾಲಜಿ ಇಲ್ಲಿ ನಮ್ಮ ವಿಜನೆಟ್ ಅನ್ನೋ ಒಂದು ಕಂಪನಿ ಅವ್ರ ಜೊತೆಯಲ್ಲಿ ನಾವು ಮೀಟಿಂಗ್ ಮಾಡಿ ಡಿಸ್ಕಷನ್ ಮಾಡಿ ಈ ಥರ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ತುಂಬ ಹಿಂದುಳಿದ ಸ್ಕೂಲ್ಗಳಿದೆ, ಅದನ್ನ ಮೇಲೆ ಎತ್ತಬೇಕು, ನನ್ನ ಗುರಿ ಅದಿದೆ, ನನ್ನ ಆಸೆ ಅದಿದೆ, ನನಗೆ ನೀವು ಸಹಕಾರ ಮಾಡಬೇಕು ಅಂತ ಹೇಳಿದ ತಕ್ಷಣ ಇವರು ನಮ್ಮ ಜೊತೆಯಲ್ಲಿ ಬಂದರು. ನಾವಿದೀವಿ, ನಿಮ್ಮ ಜೊತೆಯಲ್ಲಿ ನಾವಿದೀವಿ, ನಾವು ಸಹಕಾರ ಮಾಡ್ತೀವಿ ಅಂತ. ಅದೇ ಅದೇ ರೀತಿ ಇನ್ನೂ ತುಂಬಾ ಕಂಪನೀಸ್ ಈಗ ಇಲ್ಲಿ ಗಂಜುಗುಂಟೆಯಲ್ಲೂ ಸಹ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಇದೇ ತರ ಅಪ್ಗ್ರೇಡೆಡ್ ಮಾಡ್ತಾ ಇದೀವಿ ಒಂದು ಸ್ಕೂಲ್ನ, ಅದನ್ನು ಸಹ ಮಾಡಬೇಕು. ಇಲ್ಲಿ ಈ ಭಾಗದಲ್ಲಿ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ಆ ವರ್ಷದಲ್ಲಿ ಒಂದು ಹತ್ತರಿಂದ ಹದಿನೈದು ಸ್ಕೂಲ್ನ ಸ್ಮಾರ್ಟ್ ಸ್ಕೂಲ್ಸ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನನ್ನ ಆಸೆ ಇದೆ. ಆ ನನ್ನ ಆಸೆಯನ್ನು ಪೂರೈಸಿಕೊಂಡು ಆ ಭಗವಂತನಲ್ಲಿ ನನ್ನ ಆಸೆ ಪೂರೈಸು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಕೇಳ್ಕೊಳ್ಳುತ್ತಿದ್ದೇನೆ.